ಆಶ್ಚರ್ಯ ಅಂದರೆ ಅದೇ ರೋಣ ತಾಲೂಕಿನಲ್ಲಿ ಜಕ್ಲಿ ಹಂತಕ್ಕೆ ಒಂದು ಕ್ವಾಸಲಾಪುರ ಅಂತ ಒಂದು ಊರು ಬರ್ತದೆ. ಇವತ್ತಿಗೂ ಆ ಊರೈತಿ ಕ್ವಾಸಲಾಪುರ. ಕ್ವಾಸಲಾಪುರದಲ್ಲಿ ಒಬ್ಬ ದೊಡ್ಡ ಗೌಡ್ರ ಮನಿ. ಆ ಗೌಡ್ರ ಮನಿ ಹೆಣ್ಮಗಳು ಎಷ್ಟು ಸುಂದರ ಸ್ಫುರದ್ರೂಪಿ ಹೆಣ್ಮಗಳಂದ್ರೆ ಸಾವಿರ ಮಂದಿಯಾಗ ನಿಂದ್ರಿಸಿದ್ರು ಆಕಿನ ಚಲುವಿಕೆ ಯಾರು ಹೋಲ್ತಿದ್ದು ಅಂತ ಅಷ್ಟು ಚಂದ ಇದ್ಲು ಹೆಣ್ಮಗಳು, ಅಷ್ಟು ಲಕ್ಷಣ ಇದ್ಲು. ಏನು ಪ್ರಾರಬ್ಧ ಕರ್ಮವೋ ಏನೋ, ಚರ್ಮ ರೋಗ ಬಂತ ಯಮ್ಮನಿಗೆ. ಎಂಥ ಚರ್ಮ ರೋಗ ಬಂತಂದ್ರೆ ಕಟ್ಟಿಗಿನ ನೀರಾಗ ನೆನೆಸಿದ ಮೇಲೆ ಒಣಗಿದ ಮೇಲೆ ಲಡ್ಡು ಹಾರ್ತಾವ ನೋಡ್ರಿ ಕಟ್ಟಿಗೆ. ರಟ್ಟ ನೀರಾಗಿಟ್ಟು ನೆನೆಸಿದ ಮೇಲೆ ಒಣಗಿದ ಮೇಲೆ ರಟ್ಟ ರಡ್ಡು ಹಾರ್ತದ ನೋಡು ಊದು, ಹಾಗೆಲ್ಲ ಚರ್ಮ ಆಗಿಬಿಡ್ತು ನೋಡ್ರಿ. ಪ್ರತಿಯೊಂದರಾಗೂ ಆಕಿನ ಮುಂದೆ ಬಿಡ್ತಿದ್ರು, ಎಲ್ಲ ಕೆಲಸನೂ ಆಕಿನ ಮಾಡಬೇಕು, ಅಷ್ಟು ಲಕ್ಷಣ ಎಲ್ಲದಕ್ಕೂ ಆಕಿನ ಮುಂದೆ ಮಾಡಬೇಕು. ಮನೆ ಹಿರಿಯ ಸೊಸಿ ಅಷ್ಟು ಲಕ್ಷಣ, ಅಷ್ಟು ಚಲುವಿಕೆ, ಅಷ್ಟ ಒಳ್ಳೆಯ ಗುಣ ಇತ್ತು, ಅಷ್ಟ ಒಳ್ಳೆಯ ನಡತಿ, ಏನು ಆ ಮನಿನೇ ಪಾವನಾಗಿ ಹೋಗಿತ್ತು. ಎಲ್ಲರೂ ಅಟ್ಟು ಎಲ್ಲದಕ್ಕೂ ಆಕಿನ ಮುಂದೆ ಕರಿತಿದ್ರು. ದುರಂತ ಏನಾತಂದ್ರೆ ಈ ರೋಗ ಏನು ಬಂತಲ್ಲ, ಎಲ್ಲ ಕಡೆ ತೋರಿಸಿದ್ರು, ಎಲ್ಲ ಕಡೆ ಚೆಕ್ ಮಾಡಿಸಿದ್ರು, ಔಷಧ ಗೌಟಿ ಔಷಧ ನಾಟ್ಲಿಲ್ಲ. ಕೊನೆಗೆ ಆ ಚರ್ಮ ಬಾತು ಸೋರಾಕತ್ತದು, ಒಡಿತು, ದುರ್ವಾಸನೆ ಬರಾಕತ್ತು, ಮುಗಿತಲ್ಲ. ಮತ್ತು ಮನುಷ್ಯಂದು ಚಲೋ ಇರೋ ಮಠ ಎಲ್ಲರೂ ಅಂತ, ಚಲೋ ತಪ್ತು ಅಂತಂತಂದ್ರೆ ಮುಗ್ದ ಹೋತು. ಯಾರು ನಮ್ಮಲ್ಲಿ ಇರ್ತಾರೆ, ಯಾರು ನಮ್ಮಂತಕ್ಕೆ ಬರೋದೇ ಇಲ್ಲ ನೋಡ್ರಿ. ಅದಕ್ಕೆ ಒಂದು ಕಡೆ ಹೇಳ್ತಾನೆ ಮೈಲಾರ, ಇದು ಒಬ್ಬ ನೀರ್ಲಕೇರಿ ಬಸವಲಿಂಗ ಶಿವಯೋಗಿ, ಎಷ್ಟು ತೊಳೆಯಲ್ಲವ್ವ ದೇಹದ ವಾಸನ ಹೋಗೋದವ್ವ ನೋಡ್ರಿ, ಎಷ್ಟು ತೊಳೆದ್ರೆ ಹೋದಿತ್ತಿದ್ರದು ಅಂತ ಹೇಳ್ತಾನ. ಎಷ್ಟು ತೊಳೆದ್ರು ಹೋಗೋದೇ ಇಲ್ಲ ಅಂತಿದ್ದು, ಸುಮ್ಮನೆ ಹೋದಂಗೆ ಆಕತ್ತೆ ಅಂತ ಮತ್ತು ಮರನೇ ದಿವಸ ತೊಳೆಯಬೇಕಂತಿದ್ದ ನೋಡ್ರಿ. ದುಷ್ಟ ಮನುಜರ ಸಂಗವ ಮಾಡಿದರ ಹಿಂಗ ಆಗುವುದವ ಅಂತ ಹೇಳ್ತಾನೆ. ದುಷ್ಟ ಮನುಜರ ಅಂದ್ರೆ ಹೊರಗಿನವ್ರಲ್ಲ, ಒಳಗದಾವ ಕಾಮ ಕ್ರೋಧ ಲೋಭ ಮೋಹ ಮದ ಮತ್ತು ಇದ್ರ ಗೆಳೆತನ ಮಾಡಿದ ಮೇಲೆ ಶರೀರ ಯಾಕೆ ಸೂದ್ಬಳಿ ಹಾಕೋಕತ್ತೆ ಅಂತ ಹೇಳ್ತಾನ ನೋಡಿ. ಎಷ್ಟು ಚಂದ ಹೇಳ್ತಾನ ನೋಡಿ. ಈ ರೀತಿ ಆಯಿತು, ಎಲ್ಲರೂ ಬೈಯಾಕತ್ರು, ಪಿಡುಗಾಯಲಿ ಹಂಗಾಗಲಿ, ಮತ್ತು ಏನು ಮಾತು ಮಾತು ಮಾ ಅನಿಸ್ಕೊಳ್ಬೇಕಲ್ಲ ಪ್ರಾರಬ್ಧ ಕರ್ಮ. ಕೊನೆಗೆ ಹಿತ್ತಲಾಗಕ್ಕಿನೊಂದು ಗುಡಿಸಲ ಹಾಕಿ ಇಟ್ಟರು, ತಾಟಿಲೆ ಬಿದಿರು ಬಡಿಗೆಲೆ ಊಟ ಸರಿಸ್ತಿದ್ರಿ ಆಕಿ ನೋಡ್ರಿ. ಭಾಳ ಕೆಟ್ಟ ನೋಡ್ರಿ ಮನುಷ್ಯ, ಹಂಗಾಗಿರಬಾರ್ದು ಮನುಷ್ಯನಿಗೆ. ಸಾವಿರ ಮಂದಿ ಒಳಗೆ ತಾನ ಮುಂದೆ ಬಂದು ನಿಂತು ಎಲ್ಲ ಕೆಲಸ ಮಾಡಿದಾಕಿ ಲಕ್ಷಣವಾಗಿ ಕಾಣುವಂಥ ಒಬ್ಬ ಹೆಣ್ಮಗಳು, ಸುಂದರವತಿ ಹೆಣ್ಮಗಳು ಒಮ್ಮಿಂದೊಮ್ಮಿಗೆ ಇಂಥ ರೋಗ ಬಂದುಬಿಟ್ರೆ ಎದೆ ಹೊಡ್ಕೊಂಡು ಸತ್ತು ಹೋಗ್ಬಿಡ್ಬೇಕು ಯಾರಾದರೂ. ಪ್ರಾರಬ್ಧ ಕರ್ಮ ನೋಡಿ. ಆಶ್ಚರ್ಯ, ಇನ್ನೇನು ಮುಗೀತು ಅಸ್ತಿತ್ವ, ಮುಗೀತು ಅಸ್ತಿತ್ವ ಅನ್ನುವಂಗೆ ಇವರು ಉಳ್ದವ್ರು ಅಂತಿದ್ರು, ಇದು ಇಷ್ಟು ಅನಿಸ್ಕೊಂಡು ಹೆಂಗೈತಿ ಇದು ಪಿಡ, ಇದು ಹೋಗಬಾರ್ದನ ಇದು ಮನೆ ಬಿಟ್ಟು ಅನ್ನೋ ಲೆಕ್ಕಕ್ಕೆ. ಅದು ಆಕಿನ ಕಿಮಿಗೆ ಬಿತ್ತು. ಊರೆಲ್ಲ ಮಲ್ಕೊಂಡಿತ್ತು. ಊರೆಲ್ಲ ಮಲ್ಕೊಂಡ ಸಂದರ್ಭದಾಗ ಇನ್ನು ನಾನು ಈ ರೀತಿ ಅನಿಸಿಕೊಂಡು ಈ ರೀತಿ ಬಿದಿರು ಬಡಿಗೆಲೆ ತಾಟ ಸರಿಸಿಕೊಂಡು ಉಂಡು ಜೀವ ಹಿಡಿದ್ರಾಗ ಉಪಯೋಗ ಇಲ್ಲ, ಹಂಗೂ ಸಾಯೋದೈತಿ ಹಿಂಗೂ ಸಾಯೋದೈತಿ, ಒಂದಿಷ್ಟು ದಿವಸ ಹಾಲ್ಕೇರಿ ಮಠದಾಗ ಕಸ ಹೊಡೆದ ಅಜ್ಜಾರ ಸೇವೆ ಮಾಡಿ ಸತ್ರ ಮೋಕ್ಷರ ಆಕೈತಿ ನನಗಂತೇಳಿ ರಾತ್ರಿ ಹೊತ್ತಿನಾಗ ಹಾಲ್ಕೇರಿಗೆ ಹೋದ್ಲಕ್ಕಿ. ಕ್ವಾಸಲಾಪುರದಿಂದ ಹಾಲ್ಕೇರಿ, ಮಾರನ ಬಸರಿ ದಾಟಿ ಮುಂದೆ ಹಾಲ್ಕೇರಿ ಅಂತ ಬರ್ತದೆ. ಹೋದ್ಲು ಹೋದ್ಲು ಅಲ್ಲೇ ರಾತ್ರಿ ಹೊತ್ತಿನಾಗ ಮಠಕ್ಕೆ ಹೋದ್ಲು. ಮಠದಾಗ ಇದ್ಲು ಗಿದ್ಲು. ಅಲ್ಲೇ ಮಂದಿ ಮಠಕ್ಕೆ ಬರೋರು ಅಂದ್ರೆ ಎಲ್ಲರೂ ಚಲೋನ ಇರ್ತಾರ, ಸ್ವಾಮಿ ದೊಡ್ಡವ, ಭಕ್ತರೆಲ್ಲರೂ ಒಂದ ನಮೂನಿನೇ ಇರ್ತಾರ. ಮರುದಿವಸ ಶಿವಯೋಗಿಗಳ ಗದ್ಗಿ ಮೇಲೆ ಕುಂತಿದ್ರು. ಕುಂತಂಥ ಸಂದರ್ಭದೊಳಗೆ ನಮಸ್ಕಾರ ಮಾಡಕ್ಕೆ ಬರಕತ್ರ ಮಂದಿ, ಹೇ ಅತ ಸರಿ ಅತ ಸರಿ ಸರಿ ಆತ ಸರಿ ಆತ ಅತ್ತಗೋ ಅತ್ತಗೋಗ ಅನ್ನಕತ್ರು. ಶಿವಯೋಗಿಗಳಿಗೆ ಗ್ವಾಡಿ ಮರಸಾಗಿತ್ತು. ಕಲ್ಮಠದಾಗಿದ್ರು ಶಿವಯೋಗಿಗಳು, ಗ್ವಾಡಿ ಮರಸಾಗಿತ್ತು ಅವ್ರಿಗೆ. ಯಾಕೆ ಯಾಕೆ ಭಯ ಮಾಡಕತ್ತೀರಿ, ಯಾರನ್ರಿಪ್ಪ ಒಂದು ಹೆಣ್ಮಗಳ್ರಿ, ಯಾವಾಗ ಬಂದಾಳ ಏನ, ಎಟ್ಟು ದಿನ ಆತ ಏನ, ಮೈಯೆಲ್ಲ ಚರ್ಮ ರೋಗ ಆಗಿಬಿಟ್ಟತಿ, ಸೋರ್ತೈತಿ, ನೊರಚೆಲ್ಲ ಕುಡಿತಾವ, ನಿಮ್ಮ ಹಂತಕ್ಕೆ ನಮಸ್ಕಾರ ಮಾಡಕ್ಕೆ ಬರ್ತಾಳ, ಅದಕ್ಕೆ ದೂರ ಸರಿ ಅನ್ನಕತ್ತಿ. ಕೊನೆಗೆ ಶಿವೆಗಳಂತಾರ, ನನಗೆ ಯಾರಾದರೂ ಆಟ ಐತಿ ಬಿಡು ಅಪ್ಪ ನಮಸ್ಕಾರ ಮಾಡಲಿ ಅಂದರು. ನನಗೆ ಚರ್ಮ ಚಲೋ ಇದ್ದವರು ಆಟ, ಚರ್ಮ ಕೆಟ್ಟವರು ಆಟ, ಎಲ್ಲರೂ ನನ್ನ ಪಾದಕ್ಕೆ ಸಲ್ತಾರ, ನಮಸ್ಕಾರ ಮಾಡಲಿ ಬಿಡಲ್ಲ. ಯಪ್ಪ ನೀವು ಭಾಳ ಮಡಿ ಹುಡಿ ಮಾಡ್ತೀರಿ, ಈಕಿ ಬಂದು ಮುಟ್ಟಿದ್ರೆ ಮೈಲಿಗೆ ಆಗೋದಿಲ್ಲ ಅಂದಾಗ ಶಿವೆಗಳೊಂದು ಮಾತು ಹೇಳ್ತಾನೆ. ಎಷ್ಟು ಚಲೋ ಮಾತು ಶಿವೆಗಳು, ಚರ್ಮ ಕೆಟ್ಟಿರ್ಬೋದು ಬಿಡ ನೀನ, ಅದೇನು ಇವತ್ತಿಲ್ಲ ನಾಳೆ ತೊಗಲು ಹರಿದು ಹೋಕೈತಿ, ಒಳಗಿನ ಮನಸ್ಸು ಭಾಳ ಚಲೋ ಐತಿ ಬಿಡ್ರೇಕೇನಂತ ಹೇಳ್ತಾರೆ ನೋಡ್ರಿ. ಎಂಥ ಅದ್ಭುತ ಮಾತು. ಮಹಾತ್ಮರು ಎಲ್ಲಿ ದೊಡ್ಡವರಕ್ಕಾರ ಅಂದ್ರೆ ಇಲ್ಲಿ ದೊಡ್ಡವರಕ್ಕಾರ ಬಿಡ್ರಿ ಅಂದ್ರು. ಆದರೂ ಆಕೆ ಬರಾಕೆ ಹೆದರ್ತಾರ. ಶಿವಯೋಗಿಗಳ ಸ್ವತಃ ಮೂರು ಮೆಟ್ಲು ಇಳಿದು ಬಂದು ಆಕಿ ಇದ್ದಲ್ಲಿ ಹೊಕ್ಕಾರ. ಹೋಗಿ ರಟ್ಟಿ ಹಿಡಿದು ಕರ್ಕೊಂಬರ್ತಾರೆ, ಬಾಯೋ ಬಾ ಅಂತ ಹೇಳ್ತಾರೆ. ಹೋಗಿ ಸೀದಾ ದಾಸೋಹಕ್ಕೋಗು, ಸಂಗಟಿ ಸಾರು ಉಂಡ ಆನಂದವಾಗಿ ಮಠದಾಗಿರು, ನಿನಗೆ ಎಲ್ಲಿ ಮಠ ಮಠದಾಗಿರ್ಬೇಕನ್ಸ್ತೆ ಅಲ್ಲಿ ಮಠ ಇರು ಅಂತೇಳಿ ಅಪ್ಪಣೆ ಕೊಡ್ತಾರೆ. ಮುಗಿದು ಹೋತಲ್ ಮತ್ತು ಮಠದ ಮಾಲೀಕನ ಸತಾಸ್ತು ಅಂದಮೇಲೆ ಉಳಿದವ್ರು ಏನಂತಾರೆ, ಗಪ್ ಚುಪ್ಪಾದ್ರು. ಏನು ಮಾಡ್ತಿದ್ಲು ಆ ಎಮ್ಮ ಅಂದ್ರೆ, ಪ್ರತಿ ದಿವಸ ಶಿವಯೋಗಿಗಳು ಮೂರು ಗಂಟೆ ಕೆದ್ದು ಸ್ನಾನ ಮಾಡುವಾಗ ಈ ತೆಂಗಿನಕಾಯಿ, ಚಲೋ ತೆಂಗಿನಕಾಯಿ ಚಿಪ್ಪನ್ನು ಆ ಅಜ್ಜವ್ರ ಜಳಕ ಮಾಡೋ ಬಚ್ಚಲದ ಮೋರಿಗೆ ಹಿಡಿದು ತಾನು ಮೈ ತಕೊಂತಿದ್ಲು. ನಡೆದ ಕತೆ ಇದು. ಯಾಕಂದ್ರೆ ಅಲ್ಲಿ ಗವಿ ಐತಿ ಬುಡಕ್ಕೆ, ಹಿಂಗೆ ಒಳಗೆ ಗವಿ ಐತಿ, ಮ್ಯಾಲೆ ಹಿಂಗೆ ಸ್ನಾನ ಮಾಡೋ ಬಚ್ಚಲನೂ ಐತಿ, ನಾವೆಲ್ಲ ನೋಡಿ ಬಂದೀವಿ ಅವನ್ನೆಲ್ಲ. ಆಶ್ಚರ್ಯ ಅಂತಂತಂದರೆ ಆ ಸ್ನಾನ ಮಾಡೋ ಬಚ್ಚಲದ ಮೋರಿಗೆ ಹಿಂಗೆ ಚಿಪ್ ಹಿಡಿತಿರ್ತಾಳ, ಆ ಚಿಪ್ಪಲೆ ಮೈ ಮ್ಯಾಗ ಹಾಕ್ಕೊಂತಿರ್ತಾಳೆ, ಸ್ನಾನ ಮಾಡಿ ಮೈ ಮ್ಯಾಗ ಜಳಕ ಮಾಡ್ತೀವಿ. ಇದು ಯಾರಿಗೂ ಗೊತ್ತಿರೋದಿಲ್ಲ. ಶಿವಯೋಗಿಗಳು ಕರೆಕ್ಟ್ ಮೂರುವರೆಗೆ ಎದ್ದು ಸ್ನಾನ ಮಾಡೋ ಟೈಮ್ಗೆ ಪ್ರತಿ ದಿವಸ ಶಿವಯೋಗಿಗಳು ಬಚ್ಚಲದ ಮೋರ್ಯಾಗಿನ ನೀರು ತೊಗೊಂಡು ಮೈ ಮ್ಯಾಗ ಹಾಕ್ಕೊಂಡ್ಲು, ಮೈ ಮ್ಯಾಗ ಹಾಕ್ಕೊಂಡ್ಲು. ಎಷ್ಟು ಮೂರು ತಿಂಗಳು ಹಿಂಗೆ ಮಾಡಿದ್ಲು. ಆ ಚರ್ಮ ಎಲ್ಲ ಏನು ಒಡೆದಿತ್ತಲ್ಲ, ಸೋರ್ತಿತ್ತಲ್ಲ, ಎಲ್ಲ ಹುಣ್ಣು ಮಾದು ಮ್ಯಾಗಿನ ತೊಗಲೆಲ್ಲ ಕಿತ್ತು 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 ಹೋಗಿ ಹೆಂಗಾದ್ಲಂದ್ರೆ ಮೊದಲು ಎಷ್ಟು ಚಂದ ಇದ್ಲು ಅದ್ರ ಎರಡು ಪಟ್ಟು ಚಂದ ಆದ್ಲಕ್ಕಿ. ಅದಕ್ಕೆ ಸ್ವತಂತ್ರ ಸಿದ್ಧಲಿಂಗೇಶ್ವರ ಹೇಳ್ತಾರ, ಶಿವಶರಣ ಶರೀರ ತೊಟ್ಟು ಬಂದ ಶಿವಶರಣನ ಶಿವಯೋಗಿಯ ಎಲವು ಕೀಲು ನರಮಾಂಸಗಳಿಂದ ಕೂಡಿಹೆ ನೆನಬೇಡ, ಲೋಕದ ಕಣ್ಣಿಗೆ ತೊಟ್ಟಿಹೇನೋ ಆತ ಲಿಂಗಮಯನೇ ಏನು ಅಂತ ಯಾಕೆ ಹೇಳ್ತಾರಂದ್ರೆ ಈ ಕಥೆಯಲ್ಲಿ ಹೊಂದಾಣಿಕೆ ಆಕತೆ ಅಂತ ತೋಳಕತ್ತೀನಿ ಇಷ್ಟ. ಅದು ಹನ್ನೆರಡನೇ ಶತಮಾನದಾಗ ಹದಿನೈದನೇ ಶತಮಾನದಾಗ ಬರೋದು ವಚನ ಇರ್ಬೋದು, ಆದ್ರೆ ಆಚರಣೆ ಮಾತ್ರ ಈಗೂ ಐತಲ್ಲದು. ಆಶ್ಚರ್ಯ ಅಂದ್ಗುಟ್ಲೆಕನ ಆಕೆ ಆರಾಮಾಗಿದ್ದು ನೋಡಿ ಎಲ್ಲರಿಗೂ ವಿಚಿತ್ರ ಆಗಿ ಹೋಗಿಬಿಡ್ತು, ವಿಚಿತ್ರ ಆಯಿತು. ಅಮಾಸಿಗೆ ಮಠಕ್ಕೆ ಕಾಯಿ ಹೊಡ್ಸಕ್ಕೆ ಬರ್ತಿತ್ತು ಮಂದಿ, ಹೇ ಗೌಡ್ರು ಸೊಸಿ ಏನು ನೋಡ್ಬೇಕು, ಕೈ ತೊಳ್ಕೊಂಡು ಮುಟ್ಬೇಕು, ಹಂಗಾಗ್ಯಾಳ ಹಂಗಾಗ್ಯಾಳ. ಹೋಗಿ ಗೌಡ್ರಿಗೆ ಸುದ್ದಿ ಹಚ್ಚಿದ್ರು. ಗೌಡ್ರು ಯಾವ ಮಸಡಿ ಇಟ್ಕೊಂಡು ಕರ್ಯಾಕೆ ಬರ್ಬೇಕಾಕಿನ್ನ. ಕೊನೆಗೂ ಅಮಾಸಿಗೆ ಒಮ್ಮೆ ಕಾಯಿ ಹೊಡ್ಸಾಕ ಬಂದವರು ಹೋಗಿ ಹೇಳಕತ್ರು, ಗೌಡ್ರ ಏನ್ರಿ ದಾಸೋಹದಾಗ ಅಡಿಗೆ ಆಕಿನ ಮಾಡ್ತಾಳೆ, ಸ್ವತಃ ಆಕಿ ಮಾಡಿ ಕೊಟ್ರೆ ಅಡಿಗೆ ಅಜ್ಜಾರ ಗದಿಗೆ ಗಡಿ ಆಗಾಕತ್ತತಿ, ಎಂಥ ಪುಣ್ಯ ರೀ, ಮತ್ತು ಇಂಥ ಸೊಸಿ ಅಲ್ಲಿ ಹೆಂಗೆ ಬಿಡ್ತೀರಿ ನೀವು, ಕರ್ಕೊಂಬರಲ್ಲ ಅಂದರು. ಒಂದು ದಿವ್ಸ ಗಂಡ ಮತ್ತು ತಂದೆ ಗೌಡ, ಆ ಹೆಣ್ಮಗಳ ಗಂಡ ಆ ಗೌಡ ಇಬ್ಬರು ಕರ್ಯಾಕೆ ಬರ್ತಾರೆ ಹಾಲ್ಕೇರಿ ಮಠಕ್ಕೆ. ಅಮಾವಾಸ್ಯೆ ದಿವಸ ಬಂದಾಗ ಶಿವಯೋಗಿಗಳು ಕುಂತಿರ್ತಾರ, ಯಪ್ಪ ಬರ್ರಿ ಗೌಡ್ರು ಭಾಳ ದಿವ್ಸಕ್ಕೆ ಬಂದಾರಲ್ಲ ಅಂತಾರೆ ಅಜ್ಜಾರ್. ಮತ್ತು ಸುತ್ತಮುತ್ತಲ ಎಲ್ಲ ಆ ಭಾಗದ ಹಳ್ಳಿಗಳೆಲ್ಲ ಮಠಕ್ಕೆ ನಡ್ಕೊಂತಾವ. ಯಾಕೆ ಬಂದ್ರೆ ಅಂದ್ರೆ ಏನೇ ಇಲ್ರಿಪ್ಪ, ನಮ್ಮ ಸೊಸಿ ನಿಮ್ಮ ಮಠದಾಗ ಅದಾಳಂತ, ನೀವು ಕಳಿಸಿಕೊಟ್ರೆ ಕರ್ಕೊಂಡು ಹೋಕ್ಕಿ. ಶಿವಯೋಗಿಗಳ ನಗತಾರ, ಯೋ ಇದು ಮಠವು ಯಾರು ಸ್ವಸ್ಥರನ್ನ ಯಾಕೆ ಇಟ್ಕೊಳಕ್ಕೆ ಹೋಗತಿ, ನಿಮ್ಮ ನಿಮ್ಮ ಸ್ವಸ್ಥರು ನೀವು ಕರ್ಕೊಂಡು ಹೋಗಕ್ಕೆ ನನ್ನ ಯಾಕೆ ಕೇಳ್ತೀರಿ ಅಂತ ಹೇಳ್ತಾರೆ ಅವ್ರು ಸ್ವಾಮಿಗಳು. ಇಲ್ರಿ ಬುದ್ಧಿ, ಆದರೂ ನಮಗೆ ಕರ್ಯಾಕೆ ಮಾರಿಲ್ಲ, ನೀವು ಕಳಿಸಿಕೊಟ್ರೆ ಕರ್ಕೊಂಡು ಹೋಗ್ತೀವಿ. ಎಲ್ಲಿ ಅದಾಳ ನಿಮ್ಮ ಸೊಸಿ? ದಾಸೋಹದ ಮನ್ಯಾಗ ಕರಿಯಾಕೆ ಬಂದ್ಲು, ಅಜಾರ್ ಕರ್ಯಾಕತ್ತಾರಂತೇಳಿ. ಇವರೆಲ್ಲ ಒಂದು ಕಡೆ ಕುಂತಿದ್ರು, ಪಂಚಕಿ ಮಾಡೋ ಮಂದೆಲ್ಲ. ಶಿವಯೋಗಿಗಳು ಸಿಮ್ ಪೀಠದ ಮೇಲೆ ಕುಂತಿದ್ರು. ಆ ಎಮ್ಮ ಆ ಕಡೆ ಬಂದು ನಿಂತಲು ಕಲ್ಮಠದಲ್ಲಿ. ಬಂದು ನಿಂತ ತಕ್ಷಣ, ಏನಮ್ಮ ಮತ್ತು ನಿನ್ನ ಗಂಡ ಕರ್ಯಾಕೆ ಬಂದಾನ. ಆ ಕಡೆ ಮಂದಿ ನೋಡಲಿಲ್ಲ ಆಕಿ ಹೊಳ್ಳಿ. ಏನು ನೋಡ್ತಾಳೆಲ್ಲ, ಚಲೋ ಇದ್ದಾಗನೇ ಎಲ್ಲರೂ ಹತ್ರ ಅನ್ನೋದು ಗೊತ್ತೈತಿ, ಕೆಟ್ಟ ಆದಮೇಲೆ ಯಾರೂ ಇಲ್ಲ ಅನ್ನೋ ಸತ್ಯ ಗೊತ್ತಾದ ಮೇಲೆ ಇನ್ಯಾಕೆ ಅವ್ರನ್ನ ಹೊಳ್ಳಿ ನೋಡಕ್ಕೆ ಹೋಗ್ಕಾಳಕ್ಕಿ ನೋಡಲಿಲ್ಲ. ಮತ್ತು ನಿನ್ನ ಗಂಡ ಬಂದಾನ ಕರ್ಯಾಕ, ನಿನ್ನ ಮಾವ ಬಂದಾನ, ನಿಮ್ಮ ಮೂರು ಮಂದಿ ಬಂದೈತಿ ಹೊಕ್ಕಿ ಏನವ ಅಂತ ಹೇಳಿದರೆ, ಯಪ್ಪ ಅವ ಚರ್ಮದ ಗಂಡ, ಚರ್ಮ ಚಲೋ ಇದ್ದಾಗ ಆಟ ಬರವ, ಅರಿವಿನ ಗಂಡನ ಕೊಳ್ಳಾಕ ಕಟ್ಟಿದ ಮೇಲೆ ಇನ್ಯಾ ಗಂಡ ನನಗೆ ನಾ ಹೋಗುದಿಲ್ಲ ಅಂದಕ್ಕಿ. ನೋಡಿ ನಡೆದ ಕತಿ ಆಶ್ಚರ್ಯ ಅಂದರೆ, ನೋಡಪ್ಪ ಮತ್ತು ನಿನ್ನ ಸೊಸಿನ ಒಲ್ಲೆ ಅಂತಾಳಂದ್ರೆ ಮತ್ತು ನಾನಾರ ಏನು ಮಾಡಲಿ, ಒತ್ತಿ ಏನಾರ ಕಾಯಿ ಹೆಚ್ಚಿಗಿದ್ರೆ ಹಣ್ಣಿನ ರಸ ಕೆಡ್ತೈತಪ್ಪ, ಮುಗ್ದೈತಿ ಆಕಿದ ಅಳತಿ, ಇಲ್ಲೇ ಶಿವಯೋಗಿಗಳ ಪಾದಕ್ಕೆ ಹೊಂತಾಳ ಹೋಗ್ರಿ ಅಂತ. ಆಶ್ಚರ್ಯ ಅಂದ್ರೆ ಕೊನೆ ತನಕನೂ ಶಿವಯೋಗಿಗಳ ಮಠದಾಗ ಸೇವಾ ಮಾಡೇ ಅಲ್ಲೇ ತನ್ನ ದೇಹವನ್ನು ಬಿಟ್ಲು ಅಂತ ಅವ್ರ ಚರಿತ್ರೆ ಬರ್ತದೆ. ಕಾರಣ, ಶರಣನ ಪಾದದ ಬಚ್ಚಲದ ಕಲ್ಲಿನೊಳಗೆ ಕಲ್ಲಾಗಿ ಹುಟ್ಟಿದ್ರೂ ಮೋಕ್ಷ ಐತಿ, ಬಚ್ಚಲದ ನೀರಿನ ಒಳಗೆ ಮೋರೆ ಒಳಗೆ ಹುಳ ಆಗಿ ಹುಟ್ಟಿದ್ರೂ ಮೋಕ್ಷ ಐತಿ ಅನ್ನೋದಕ್ಕೆ ಉದಾಹರಣೆಗಳಂದ್ರೆ ಇವ ಇವ ನೋಡು. ಆ ಪುಣ್ಯಾತ್ಮರ ಮೈ ಮ್ಯಾಗಿನ ನೀರು ಕೊನೆಗೆ ಮಂದಿ ಕೇಳಿದ್ರಂತೆ, ಯಪ್ಪ ಆಕೆ ಬಂದಾಗ ಮಗ್ಗಲು ಕುಂದ್ರಾಕಿದ್ದಿಲ್ಲ, ಇಟ್ಟು ದೂರ ಇದ್ರು ಅಟ್ಟು ದೂರ ದುರ್ವಾಸನೆ ಬಡಿದು ಈ ರೋಗ ಹೆಂಗೆ ಹೋತು ಅಂತ ಕೇಳಿದ್ರೆ, ನಿಮ್ಮ ಶಪ ನಿಮ್ಮ ತಪಸ್ಸಿನ ಫಲ ಯಪ್ಪ, ನಿಮ್ಮ ಮೈಯ ಅಂತದಂದ್ರೆ ಶಿವಯೋಗಿ ಏನು ಹೇಳ್ಬೇಕು, ಅದು ನನ್ನ ಮ್ಯಾಗ ಬಿದ್ದ ನೀರಿನಿಂದ ಆದ ಫಲ ಅಲ್ಲಲೇ, ಲಿಂಗಯ್ಯನ ಮ್ಯಾಗ ನೀರು ಬಿದ್ದದಕ್ಕೆ ಆದ ಫಲ ಅಂತ ಹೇಳಿದ್ರು ಅವ್ರು. ಎಂಥ ಮನಸ್ಸು ಅವ್ರದ್ದು ಪುಣ್ಯಾತ್ಮರು ನೋಡಿ. ಅದು ನನ್ನ ಮೈ ಮ್ಯಾಗಿನ ನೀರಲ್ಲೋ ಮಾರಾಯ, ಲಿಂಗದ ಮೈ ಮ್ಯಾಗಿನ ನೀರು ನೀರ ಆ ಎಮ್ಮ ತೊಳ್ಕೊಂಡ್ಲಪ್ಪ, ಅದಕ್ಕೆ ಸ್ವಚ್ಛ ಆಗೈತಿ, ನಾ ಏನು ಮಾಡವ, ನಾನು ನಿಮ್ಮಂಗ ಅಂದ್ರಂತವ್ರು. ಅಂದ್ರೆ ದೊಡ್ಡವ್ರು ಹೆಂಗಿರ್ತಾರಂದ್ರೆ ಹಿಂಗಿರ್ತಾರೆ ನೋಡಿ. ಪರಮ ಪೂಜ್ಯರಾದ ಚಿತ್ತರಿಗೆ ಇಳಕಲ್ಲದ ವಿಜಯಮಹಾಂತ ಸ್ವಾಮಿಗಳ ಜೀವನ ಚರಿತ್ರೆಯಲ್ಲಿ ಇದೇ ಘಟನೆ ಬರ್ತದೆ. ಇಳಕಲ್ಲದಂತೆ ಒಂದು ಕರಡಿ ಅಂತ ಒಂದು ಊರು ಬರ್ತದೆ. ಕರಡಿ ಸಂಗಯ್ಯನ ಮಗನಿಗೆ ಕುಷ್ಠರೋಗ ಬಂದಿತ್ತು. ಎಲ್ಲ ಬಟ್ಟೆ ಎಲ್ಲ ಮುರ್ಕೊಂತ ಮುರ್ಕೊಂತ ಮಂಡಾಗಕತ್ತು. ಕುಷ್ಠರೋಗ ಕಾಮಣಿ ಎರಡೂ ಬಂದು ಎಲ್ಲ ಕಡೆ ತೋರಿಸಿದ. ಇದ್ದೊಬ್ಬ ಮಗ ಸಾಯ್ತಾನ ಅನ್ನೋದು ಗೊತ್ತಾತು. ಇನ್ನೇನು ಮಾಡೋದು, ಕರಡಿ ಸಂಘ ಈಗ ಆಕಾಶನ ಮೈ ಮೇಲೆ ಬಿದ್ದಂಗಾತು, ಹೆಂಗೆ ಮಾಡೋದಪ್ಪ, ಎಲ್ಲಿ ತೋರಿಸೋದು ಅಂತ ಹೇಳಿದರು. ಇಳಕಲ್ಲದ ವಿಜಯಮಹಾಂತ ಶಿವಗಳು ಇಲ್ಲೇ ಅವ್ರ ಶಾಖಾ ಮಠದಾಗ ಅದಾರ, ಕರಡ್ಯಾಗ ಅವ್ರ ಶಾಖಾ ಮಠ ಐತಿ, ಅಲ್ಲೇ ಬಂದಾರ, ಇಲ್ಲೇ ಅದಾರ. ಹೋಗಿ ಅವ್ರ ಅಂತ್ಯಕ್ಕೆ ಹೋಗಿ ಅವ್ರ ಪಾದಕ್ಕೆ ಬೀಳೋ ಮಾರಾಯ, ತಾನ ಗುಣ ಆಕತಿ, ಯಾಕೆ ಎಲ್ಲೆಲ್ಲಿ ತೋರಿಸ್ತಿ, ಎಲ್ಲ ಮಾಡಿ ಮುಗಿಸೀನಿ, ಇದು ಒಂದು ಮಾಡಿ ಮುಗಿಸಿದ್ರಾತು ಅಂತಂತಂದ್ರು. ಆದ್ರೆ ಅಜ್ಜವರು ಅನುಷ್ಠಾನಕ್ಕಿದ್ರು, ಅವ್ರು ಬರೋದು ಒಂದು ತಿಂಗಳು ಲೇಟ್ ಆಕ್ಕಿತ್ತು. ಅವಾಗ ನೀವು ಏನು ಮಾಡಕತ್ತ, ಅಜ್ಜವರು ಸ್ನಾನ ಮಾಡುವಂಥ ಬಚ್ಚಲದ ಮೋರಿಗೆ ತಾಮ್ರ ಕೂಡ ಇಟ್ಟು ದಿವಸ ನೀರು ತುಂಬಿಕೊಂಡು ಹೋಗಿ ಆ ಮಗನ ಮೇಲೆ ಹಾಕಿ ಜಳಕ ಮಾಡ್ಸಕತ್ತ. ಇದು ನಡೆದ ಘಟನೆ, ಚಿತ್ರಗಿ ಇಳಕಲ್ ವಿಜಯ ಮನಸ್ಸೊಳಗೆ ಕಾಲಕ್ಕೆ ನಡೆದ ಘಟನೆ. ಆ ಕೊಡ ತೊಗೊಂಡು ತೊಗೊಂಡು ಹೋಗಿ ದಿವಸ ಅವನು ತಲೆ ಮೇಲೆ ಹಾಕಿ ಇದನ್ನು ಮಾಡಸಾವ, ಜಳಕ ಮಾಡಸಾವ. ಶಿವಯೋಗಿಗಳವರ ಅನುಷ್ಠಾನ ಮುಗಿಸಿಕೊಂಡು ಹೊರಗೆ ಬರೋದ್ರೊಳಗಾಗಿ ಅಟೊತ್ತಿಗಾಲೆ ಸಂಗಯ್ಯನ ಮಗನ ಆರಾಮಾಗಿ ಅವನು ಬಟ್ ಮಂಡಾಗಿದ್ವಲ್ಲ, ಮಂಡ್ ಮಂಡ್ ಬಟ್ ಚಿಗುತವು, ಆತನ ತಲೆಯಾಗಿನ ಕೂದಲು ಬಂದವು, ಕಾಮಣ್ಣ ಅನ್ನೋದು ಎಲ್ಲ ಹೋತು. ಹುಡುಗ ಹೆಂಗ ಅಂತಂದ್ರೆ ಒಳ್ಳೆ ನೋಡಾಕ ಒಳ್ಳೆ ಕಾಮಣ್ಣ ಕಾಮಣ್ಣ ಆದಂಗೆ ಅದ, ಅಷ್ಟು ಚಂದ ಆಗಿಬಿಟ್ಟ ನೋಡ್ರಿ.
ಕೊನೆಗೆ ಅಜ್ಜಾರನಂತೆ ಕರ್ಕೊಂಬಂದು ಆ ಹುಡುಗನ ಕರ್ಕೊಂಬಂದು, ಯಪ್ಪ ನನ್ನ ಮಗ ಸತ್ತ ಹೋಗಿದ್ದ, ಕುಷ್ಠರೋಗ ಬಂದು ಕೈ ಕಾಲು ಬಟ್ಟು ಮಂಡಾಗಿದ್ದು, ಕಾಮಡಿ ಬಂದು ತಲೆಗಿನ ಕೂದಲೆಲ್ಲ ಉದುರಿ ಹೋಗಿದ್ದು, ಹುಡುಗ ಸತ್ತಂತ ಮಾಡಿದ್ಯಾ, ಯಪ್ಪ ಬದುಕಿದ ನಿಮ್ಮ ಪುಣ್ಯದ ಫಲದಿಂದ. ನಾ ಏನು ಮಾಡೇನೋ ಸಂಗಯ್ಯ ಅಂದ್ರೆ ಅಜ್ಜಾರವ್ರು, ಬದುಕಾಕ ನಾ ಏನು ಮಾಡೇನಂದ್ರೆ, ಇಲ್ಲಪ್ಪ ಕರಡಿ ಮಠದಾಗ ಅನುಷ್ಠಾನದಾಗದ್ರಿ ಅನ್ನೋದು ಗೊತ್ತಾತು, ಇನ್ನು ನೀವು ಬರೋ ಮಠ ಇನ್ನು ಮಗ ಉಳಿತಾನೋ ಇಲ್ಲೋ ಗೊತ್ತಲ್ಲ ಅಂತೇಳಿ ನೀವು ಸ್ನಾನ ಮಾಡೋದು ನೀರ ದಿವಸ ಹೋದವ್ರು ಅವ್ನಿಗೆ ಜಳಕ ಮಾಡಿಸೀನಿ, ಇದ ಮಾಡಿದ ನಾ ಔಷಧ ಮತ್ತೊಂದೇನೂ ಇಲ್ಲ ಅಂತಂತ. ನೋಡಪ್ಪ ಲಿಂಗಯ್ಯ ಎಷ್ಟು ದೊಡ್ಡವದಾನ, ನನ್ನ ಸುದ್ದು ಮಾಡೋದು ಅಟ್ಟ ಅಲ್ದಾನ, ನನ್ನ ಮೈ ಮ್ಯಾಗ ನನ್ನ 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 ನಂಬಿ ತೊಗೊಂಡು ನೀರು ತೊಗೊಂಡು ಹೋದವ್ರನ್ನು ಸುದ್ದು ಮಾಡ್ತಾನಂದ್ರೆ ಲಿಂಗಯ್ಯ ಎಷ್ಟು ದೊಡ್ಡವದಾನ ನೋಡಂದ್ರಂತ. ಅವರು ಲಿಂಗದ ಮ್ಯಾಗ ಹಾಕಿದ್ರು, ತಮ್ಮ ಮೇಲೆ ಹಾಕೊಳ್ಳಿಲ್ಲ.